Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ರಾಜಯೋಗ ಮಾಡಲು ಮುಖ್ಯ ಆಧಾರ ಪರಮಾತ್ಮ ಅಭಿಮಾನಿ, ಪರಮಾತ್ಮಾನುಭೂತಿ, ಪರಮಾತ್ಮನ ಪರಿಚಯ. ಪರಮಾತ್ಮ ದಿವ್ಯ ಗುಣಧಾರಿ. ಆತ್ಮ ಶುದ್ಧೀಕರಣಗೊಳ್ಳಲು ಅಗತ್ಯವಾದ ಶಕ್ತಿಗಳು ಆ ಒಂದು ಪ್ರಕಾಶ ಮೂಲನಾಗಿರುವ ಪರಮಾತ್ಮನೊಡನೆ ಆತ್ಮವು ಮಾನಸಿಕ ಸಂಪರ್ಕವನ್ನು ಬೆಳೆಸುವುದರಿಂದ ಆ ಗುಣ ಮತ್ತು ಶಕ್ತಿಯು ಆತ್ಮಕ್ಕೆ ದೊರೆಯುತ್ತದೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಪರಮಾತ್ಮ ಅಭಿಮಾನಿ ಸ್ಥಿತಿಯನ್ನು ಮುಟ್ಟುವುದೇ ರಾಜಯೋಗ. ಅಂದರೆ ಬೀಜ ರೂಪದಲ್ಲಿ ಪರಮಾತ್ಮನನ್ನು ನೆನಪು ಮಾಡುವುದು, ಆ ಪರಂಜ್ಯೋತಿ ಸ್ವರೂಪದಲ್ಲಿ ನೆನಪು ಮಾಡುವುದು ರಾಜಯೋಗ. ಈ ಸಮಯದಲ್ಲಿ ಅನೇಕರು ನಾಸ್ತಿಕರು ಕೂಡ ಈ ಸಮಾಜದಲ್ಲಿ ಇದ್ದಾರೆ. ಅನೇಕ ಪಂಗಡದವರು, ಅನೇಕ ವಾದ ವಿವಾದಗಳಿವೆ. ಅನೇಕ ಪ್ರಕಾರದ ಯೋಗ, ಪ್ರಾಣಾಯಾಮ, ಹಠದಿಂದ ಸಂಕಲ್ಪಗಳ ನಿಯಂತ್ರಣ, ಮತ್ತಿತರ ಶಾರೀರಿಕ ವಿನ್ಯಾಸಗಳ ಯೋಗ, ಅನೇಕ ರೀತಿಯಿಂದ ಯೋಗಗಳ ನಾವು ನೋಡುತ್ತೇವೆ. ಆ ಎಲ್ಲ ಯೋಗಗಳಲ್ಲಿ ವಾಸ್ತವಿಕವಾಗಿ ಯೋಗದ ತಳಹದಿಯಾದ ಪರಮಾತ್ಮನ ಸಂಪರ್ಕವೇ ಸಂಪೂರ್ಣವಾಗಿಯೇ ಇಲ್ಲ. ಯೋಗ ಅಭ್ಯಾಸದಿಂದ ಯಾವ ಲಾಭಗಳನ್ನು ಪಡೆಯಬೇಕು ಇನ್ನೂ ದೂರವಾಗಿದ್ದಾರೆ ಎಂದು ಹೇಳಬಹುದು. ಸ್ವಪ್ರಯತ್ನ ಅಥವಾ ಮನುಷ್ಯಾತ್ಮರು ಮಾರ್ಗದರ್ಶನ ಇವುಗಳನ್ನೇ ಅವಲಂಬಿಸಿ ಪರಮಾತ್ಮನಿಂದ ಸಿಗಬಹುದಾದ ಶಕ್ತಿಯನ್ನು ಪಡೆಯದೆ ಕೇವಲ ಅಲ್ಪ ಸ್ವಲ್ಪ ಪ್ರಾಪ್ತಿಯಲ್ಲೇ ಮನುಷ್ಯರು ತೃಪ್ತಿಯಾಗಿದ್ದಾರೆ. ಆದರೆ ರಾಜಯೋಗದಲ್ಲಿ ಪರಮಾತ್ಮನಿಂದ ಸಂಪೂರ್ಣ ಸುಖ, ಶಾಂತಿ, ಆನಂದದ ಅನುಭವ ಮಾಡುತ್ತಾರೆ. ಆ ಒಂದು ಅನುಭವದಲ್ಲಿ ಅವರು ತಲ್ಲೀನರಾಗಿ ಅತೀಂದ್ರಿಯ ಸುಖವನ್ನು ತನ್ನ ನಿತ್ಯ ಕರ್ಮ ಮಾಡುತ್ತಿರುವಾಗಲೂ ಸವಿಯುವಂತಹ ಅಭ್ಯಾಸ ರಾಜಯೋಗಿದಾಗಿದೆ. ಈ ರಾಜಯೋಗ ಅಭ್ಯಾಸದಿಂದ ನಾವು ಪರಮಾತ್ಮಾನುಭೂತಿಯನ್ನು, ಆತ್ಮಾನುಭೂತಿಯನ್ನು ಕಾಣಬಹುದು. ಈಶ್ವರ ಅಭಿಮಾನದಿಂದ ಪ್ರಾಪ್ತಿಯಾಗುವ ಸುಖವು ಅವರ್ಣನೀಯವಾದುದು, ಅಂದರೆ ವರ್ಣನೆಗೆ ಸಿಲುಕದಿರುವುದು ಮತ್ತು ಸ್ವತಃ ಅನುಭವ ಮಾಡತಕ್ಕದ್ದಾಗಿದೆ. ಅನೇಕ ಪ್ರಕಾರದ ಯೋಗದ ಮಾರ್ಗಗಳು ಮನುಷ್ಯರು ಹಿಡಿದಿದ್ದಾರೆ. ಪ್ರಾಣಾಯಾಮ, ಹಠದಿಂದ ತಮ್ಮ ಒಂದು ಮನಸ್ಸಿನ ನಿಗ್ರಹ ಮಾಡುವುದು ಅಥವಾ ಶಾರೀರಿಕ ವಿನ್ಯಾಸಗಳ ಪ್ರಕಾರ ಯೋಗ, ಯೋಗಾಸನ, ಈ ಅನೇಕ ಪ್ರಕಾರದ ಮುದ್ರೆಗಳು ಈ ರೀತಿ ಪ್ರಚಲಿತ ಇವೆ. ಆದರೆ ಇವುಗಳಿಂದ ಮಾನವ ಅಲ್ಪಕಾಲಕ್ಕಾಗಿ ಆರೋಗ್ಯವನ್ನು ಪಡೆಯಬಹುದು. ಆದರೆ ಶಾರೀರಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯ ಕೂಡ ಪ್ರಮುಖವಾದದ್ದು. ಮಾನಸಿಕ ಆರೋಗ್ಯವನ್ನು ನಾವು ಕಂಡುಕೊಳ್ಳಲು ರಾಜಯೋಗವನ್ನು ಆಚರಿಸೋಣ. ನಮ್ಮ ದಿನನಿತ್ಯ ಕಾರ್ಯದಲ್ಲಿ ಆ ಒಂದು ರಾಜಯೋಗ ಅಭ್ಯಾಸದಿಂದ ನಾವು ಪರಮಾತ್ಮಾನುಭೂತಿ ಮಾಡುತ್ತಾ ನಮಗೆ ಶಾಂತಿಯ ಅನುಭೂತಿಯನ್ನು ಕೊಡುವುದಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.